ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಟೈಮ್ ಏಟ್ ಓ ಕ್ಲಾಕ್ ಆಗೈತಿ. ಅರವಿಂದ್ನು ಸ್ಕೂಲ್ಗೆ ಹೋದ, ಅವನ್ನ ರೆಡಿ ಮಾಡಿ ಸ್ಕೂಲ್ಗೆಲ್ಲ ಕಳಿಸಿದಾದ್ಮ್ಯಾಗನ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತು ಹೊರಗ್ನು ರಂಗೋಲಿ ಹಾಕಿ ಬಂದೀನಿ. ಅನ್ವಿತಾನ ಇವತ್ತೇನು ಸ್ಕೂಲಿಗೆ ಕಳಿಸಿಲ್ಲ, ಯಾಕಂದ್ರೆ ಆಕೆಗೆ ಆರಾಮಿಲ್ಲಲ್ಲ, ಜ್ವರ ಬಂದಿದ್ವಲ್ಲ ನಿನ್ನೆ. ಸೊ ಹಾಗಾಗಿ ನೈಟೆಲ್ಲ ಏನು ಬಂದಿಲ್ಲ, ಮೆಡಿಸಿನ್ ಎಲ್ಲ ಹಾಕಿದ್ದೀವಲ್ಲ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆಲ್ಲ ಹೋಗುತ್ತಾ ಅಂಥೇಳಿ ನೋಡೋಣ ಅಂತ. ಎಷ್ಟು ಪಾಸಿಬಲ್ ಆಗ್ತೈತಿ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಹೊರಗೆ ರಂಗೋಲಿ ಹಾಕೀನಿ ಇವತ್ತು. ರಂಗೋಲಿ ನಾನು ಹಾಕೀನಿ, ಅನ್ವಿತಾ ಡೈಲಿ ಅನ್ವಿತಾ ಹಾಕ್ತಿದ್ಲು. ಸೊ ಇವತ್ತು ನಾ ಹಾಕೀನಿ, ಯಾಕಂದ್ರೆ ಆಕೆಗೆ ಆರಾಮಿಲ್ಲಲ್ಲ. ಸೊ ಹಾಗಾಗಿ ಒಂದು ತ್ರೀ ಫೋರ್ ಡೇಸ್ ಆಕೆಗೆ ರೆಸ್ಟ್ ಇವತ್ತು ಇವಾಗ ಕಂಪ್ಲೀಟ್ ಇನ್ನು. ಸೊ ಬರ್ರಿ, ಯಾವ ಥರ ರಂಗೋಲಿ ಹಾಕಿನ ಅಂತೇಳಿ ತೋರಿಸ್ತೀನಂತ. ನೋಡ್ರಿ ಫ್ರೆಂಡ್ಸ್, ಈ ಥರ ಹಾಕಿನಿ ಇವತ್ತು ರಂಗೋಲಿ. ಸೀತೆ ತುರ್ಬ ಅಂತ ಏನೋ ಹೇಳ್ತಾರ ಈ ರಂಗೋಲಿಗೆ, ಹೌದೋ ಇಲ್ವೋ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗೇನು ಹಂಗೆ ಅನ್ಸುತ್ತಾ, ಸೀತೆ ತುರ್ಬ ಅಂತಾನು ಹೇಳ್ತಾರ ಈ ರಂಗೋಲಿಗೆ. ಈ ಥರ ಬಿಡಿಸೀನಿ, ನನ್ನ ಇಷ್ಟವಾದ ರಂಗೋಲಿ ಅಂತ ಹೇಳ್ಬೋದು. ಆಲ್ಮೋಸ್ಟ್ ರಂಗೋಲಿಯಲ್ಲಿ ಈ ರಂಗೋಲಿ ನನಗೆ ಇಷ್ಟ ಆಗ್ತೈತಿ. ಸೊ ಎಷ್ಟೊಂದು ದಿನ ಆಗಿತ್ತು ಈ ರಂಗೋಲಿ ಬಿಡಿಸಿರ್ಲಿಲ್ಲ, ಓಕೆ ಇವತ್ತು ಬಿಡ್ಸೋಣ ಅಂತೇಳಿ ಬಿಡಿಸೀನಿ. ಹಿಂಗಾಗಿ ಹಿಂಗೆ ಹಿಂಗೆ ಬಿಡಿಸಿ ನೋಡ್ರಿ, ಹೆಂಗೈತೆ ಅಂತ ಹೇಳ್ರಿ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಈಗ ಟೆರೆಸ್ ಮ್ಯಾಗ ಹೋಗಕ್ಕಂತೀನಿ ಸ್ವೆಟ್ರ್ ಹಾಕೊಂಡು. ಡೋರ್ ಓಪನ್ ಮಾಡಿದ್ರೆ ಸಾಕು, ಸಿಕ್ಕಾಪಟ್ಟೆ ಚಳಿ ಐತಿ. ಸೊ ಹೊರಗೆ ಹೋದ್ರೆ ಎನ್ವೈರ್ಮೆಂಟ್ ಅಂತೂ ಭಾಳ ಅಂದ್ರೆ ಭಾಳ ಕೋಲ್ಡ್ ಐತಿ. ಸೊ ಅರವಿಂದ್ಗೂ ಫುಲ್ ಪ್ಯಾಕ್ ಮಾಡಿ ಸ್ವೆಟ್ರ್ ಹಾಕಿ ಕಳ್ಸೈತಿ. ಇಷ್ಟು ದಿನ ಏನು ಅಷ್ಟೊಂದು ಥಂಡಿ ಅನ್ಸಿರ್ಲಿಲ್ಲ. ಸೊ ಇವಾಗ ಒಂದು ವಾರ ಆಯಿತು ಥಂಡಿ ಸ್ಟಾರ್ಟ್ ಆಗಿಬಿಟ್ಟೈತಿ. ಈ ವರ್ಷ ಏನು ಅಷ್ಟು ಥಂಡಿ ಇಲ್ಲಪ್ಪ ಅಂತೇಳಿ ಅನ್ಕೊಳಕಂತಿದ್ವಿ. ಸೊ ನಾನು ಹಸ್ಬೆಂಡ್. ಈಗ ಥಂಡಿ ಸ್ಟಾರ್ಟ್ ಆಗೈತೆ ನೋಡ್ರಿ ಫ್ರೆಂಡ್ಸ್ ಬೆಳಗಾವ್ ಒಳಗೆ. ಸೊ ನಿಮ್ಮ ಕಡೆ ಎಲ್ಲ ಎನ್ವೈರ್ಮೆಂಟ್ ಎಲ್ಲ ಹೆಂಗೈತಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾವು ಸ್ವಲ್ಪ ಟೆರೆಸ್ ಮ್ಯಾಗ ವಾಕ್ ಮಾಡೋಣ, ಎಕ್ಸಸೈಸ್ ಮಾಡೋಣ ಅಂಥೇಳಿ ಬಂದೇನೆ. ಬ್ರೀದ್ ಇನ್ ಬ್ರೀದ್ ಔಟ್ ಎಕ್ಸಸೈಸನ್ನು ಮಾಡಬೇಕು. ಸ್ವಲ್ಪ ಕಾಫ್ ಆಗೈತಿ, ಒಂದು ತಲೆನೋವು ಐತಲ್ಲ, ಸ್ವಲ್ಪ ಯೋಗ breathe in breathe out exercise ಮಾಡಿದ್ರೆ ಕಡಿಮೆ ಆಗುತ್ತಾ ಅಂತೇಳಿ ಬಂದೇನೆ. ಆ್ಯಕ್ಚುಲಿ ಡೈಲಿ ಮಾಡಿದ್ದು ಒಳ್ಳೇದು ಹೆಲ್ತ್ಗೆ, ಆದ್ರೆ ಡೈಲಿ ಡೈಲಿ ಮಾಡೋಕ್ಕಾಗಂಗಿಲ್ಲ, ಟೈಮ್ನ ಅಡ್ಜಸ್ಟ್ ಆಗಂಗಿಲ್ಲ. ಸೊ ಇವತ್ತು ಹೆಂಗಿದ್ರು ಹಸ್ಬೆಂಡ್ಗೂ ಇವತ್ತು ವೀಕ್ಲಿ ಆಫ್ ಐತಿ. ಅವರು ಮನ್ಯಾಗ ಅದಾರ. ಸ್ವಲ್ಪ ಕೆಲಸನೂ ಅಷ್ಟಾಗೇನಿಲ್ಲ, ರೊಟ್ಟಿನೂ ಮಾಡೋದೇನಿಲ್ಲ, ರೊಟ್ಟಿ ಅದಾವು. ಸೊ ಎಕ್ಸಸೈಸ್ ಮಾಡೋ ಅಂತ ಬಂದೇನಿ, ಬರ್ರಿ ಮಾಡೋಣ ಅಂತ. ನಾವು ಎಷ್ಟೋ ಅನ್ಕೊಂತೀವಿ ರುಟೀನು ಸ್ವಲ್ಪ ಹೆಲ್ದಿಯಾಗಿ ಇಟ್ಕೊಳ್ಳೋಣ, ಸ್ಟ್ರಿಕ್ಟಾಗಿ ಫಾಲೋ ಮಾಡೋಣ, ಒಂದಷ್ಟು ಟೈಮ್ ಟೇಬಲ್ಸ್ ಎಲ್ಲ ಹಾಕ್ಕೊಂತೀವಿ. ಮತ್ತೊಮ್ಮೆ ಮಾಡೋಕ್ಕಾಗ್ತೈತಿ, ಒಮ್ಮೆ ಮಾಡೋಕ್ಕಾಗಂಗಿಲ್ಲ.
ಒಂದೊಂದು ಟೈಮ್ ಫುಲ್ಲು ಬ್ಯುಸಿ ಇರ್ತೈತಿ ರುಟೀನು. ಸೊ ಅವಾಗ ಅಂಕರ್ ಮಾಡೋಕೆ ಆಗೋದಿಲ್ಲ ಬಿಡ್ರಿ. ಹ್ಞೂ ಫ್ರೆಂಡ್ಸ್, ಈಗ ನನಗೆ ತಲೆನೋವು ಇರೋದ್ರಿಂದ ಸೊ ಇವಾಗ ಒಂದು ಸ್ವಲ್ಪ ಮಸಾಜ್ ಮಾಡ್ಕೊಳಕಂತೀನಿ. ಐಬ್ರೋಸು, ಫೋರ್ಹೆಡ್ ಆ್ಯಂಡ್ ಇಲ್ಲಿ ಕಣ್ ಕೆಳಗಡೆ, ಹಿಂದ ಕತ್ತು. ಸೊ ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ನಾವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಬ್ಲಡ್ ಸರ್ಕ್ಯುಲೇಟ್ ಆಗ್ತೈತಿ. ಸೊ ಹಾಗಾಗಿ ತಲೆನೋವು ಕಡಿಮೆ ಆಗುತ್ತಾ ಅಂಥೇಳಿ ಸ್ವಲ್ಪ ಒಬ್ಬರು ಟಿ ವಿಯಲ್ಲಿ ಆಯುರ್ವೇದಿಕ್ ಮೇಡಮ್ ಅವರು ಹೇಳಿದರು. ಸೊ ಅದೊಂದು ಫಾಲೋ ಮಾಡ್ತಿರ್ತೀನಿ. ಸೊ ಅದೊಂದು ಮಸಾಜ್ ಮಾಡಿಕೊಂಡು ಇವಾಗ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಒಳಗೆ ತಲೆನೋವಿಗೆ ನನಗೆ ಗೊತ್ತಿರೋಷ್ಟು ಒಂದಷ್ಟು ಟಿಪ್ಸ್ನ ಕೊಡ್ತೀನಿ. ವ್ಲಾಗ್ನ ಪೂರ್ತಿಯಾಗಿ ನೋಡಿರಿ.
ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಏನು ಹೋಗಕಂದೈತಿ ಅಂಥೇಳಿ ಏರೋಪ್ಲೇನ್ ಹೋಗಕಂದೈತಿ. ಸೊ ಮಕ್ಳಿದ್ದಿದ್ರೆ ಕರೆದು ತೋರಿಸ್ಬೋದಿತ್ತು. ನಾವಂತೂ ಸಣ್ಣವರಿದ್ದಾಗ ಓಡ್ ಬರ್ತಿದ್ವಿ ಏರೋಪ್ಲೇನ್ ಸೌಂಡ್ ಬರೋಣ ಹೊರಗೆ ನೋಡಾಕ. ಅಲ್ಲಿ ಟೆರೆಸ್ ಮ್ಯಾಗ ಎಷ್ಟು ಚಂದ ಸಾಲಕ್ಕ ಪಾರಿವಾಳಗಳು ಕುಂತಾವ ಅಂತೇಳಿ ಸೊ ನೋಡ್ತಿರ್ಬೋದು.
ನನಗೆ ತಲೆನೋವು ಏನಾದರೂ ಬಂದ್ರೆ, ಈ ರೀತಿ ಸಣ್ಣ ಪುಟ್ಟ ಹೆಲ್ತ್ ಪ್ರಾಬ್ಲಮ್ಸ್, ನೆಗಡಿ, ಕೆಮ್ಮು ಈ ರೀತಿ ಏನಾದರೂ ಆದ್ರೆ ಒಟ್ಟು ಅಂದ್ರೆ ಒಟ್ಟು ನಾನು ಯಾವುದೇ ರೀತಿ ಗುಳ್ಗೆ, ಮೆಡಿಸಿನ್ ಯಾವುದೂ ತೊಗೊಳಂಗಿಲ್ಲ, ಹಾಸ್ಪಿಟಲ್ಗೂ ಹೋಗಂಗಿಲ್ಲ, ಮನೆ ಒಳಗನ ಆರಾಮ ಮಾಡ್ಕೊತೀನಿ. ಯಾವ ರೀತಿ ಅಂತಂದ್ರೆ ಸೊ ಈ ರೀತಿ ಒಂದಷ್ಟು ಎಕ್ಸಸೈಸ್ ಮಾಡ್ತೀನಿ, ವಾಕ್ ಮಾಡ್ತೀನಿ, ಯೋಗ ಮಾಡ್ತೀನಿ. ಸೊ ಅದರಿಂದ ತಲೆನೋವು ಕಡಿಮೆ ಆಗ್ತೈತಿ. ಯಾವ ರೀತಿ ಎಕ್ಸಸೈಸ್ ಮಾಡ್ತೀನಿ ಅಂತಂದ್ರೆ breathe in breathe out exercise ಮಾಡ್ತೀನಿ. ಸೊ ಈಗ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿರಿ. ಒಂದು ಕಡೆ ಮೂಗಿಂದ ಉಸುಲನ್ನ ತಗೊಂಡು ಇನ್ನೊಂದು ಕಡೆ ಬಿಡಬೇಕು. ಒಂದು ಕಡೆ ಮೂಗು ಮೂಗಿಂದ ಉಸುಲನ್ನ ತೊಗೊಳೋವಾಗ ಇನ್ನೊಂದು ಕಡೆ ಮೂಗನ್ನ ಕ್ಲೋಸ್ ಮಾಡಿರಬೇಕು. ಸೊ ನಿಧಾನಕ್ಕೆ ಉಸಿರು ತಗೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉಸುಲನ್ನ ಇಟ್ಕೋಬೇಕು, ಒಂದು ಎರಡರಿಂದ ಮೂರು ಸೆಕೆಂಡು. ಸೊ ಇಟ್ಕೊಂಡು ಆನಂತರ ನಾವೇನು ಕ್ಲೋಸ್ ಮಾಡಿರ್ತೀವಲ್ಲ ಆ ಕಡೆ ಬಿಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಶ್ವಾಸಕೋಶ ಕ್ಲಿಯರ್ ಆಗ್ತೈತಿ. ಕಫ ಏನಾದರೂ ಇತ್ತಂದ್ರೆ ಕಫ ಕರಗಿ ಬರ್ತೈತಿ. ಸೊ ಕಫ ಕರಗಿ ಬಂದಾಗ ನಮ್ಗೆ ತಲೆನೋವು ಕಡಿಮೆ ಆಗ್ತೈತಿ. ಪಿತ್ತ ಈ ರೀತಿ ಇದ್ರೆ ಸೊ ಕಫ ಕರಗಿ ಬಂದ್ರೆ ಪಿತ್ತನೂ ಕಡಿಮೆ ಆದಂಗೆ ಅರ್ಥ. ಮೊದಲು ಒಂದು ಸೈಡ್ ಮೂಗಿಂದ ಉಸುಲನ್ನ ಎಳ್ಕೊಂಡು ಇನ್ನೊಂದು ಸೈಡ್ ಬಿಡ್ತೀವಲ್ಲ, ಸೊ ಅದನ್ನು ಟೆನ್ ಟೈಮ್ಸ್ ಮಾಡಬೇಕು. ಅದೇ ರೀತಿಯೇ ಸೇಮ್ ಇನ್ನೊಂದು ಸೈಡ್ ಮೂಗಿಂದ ಕೂಡ ಮಾಡಬೇಕು ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ನಮ್ಮದು ಆಲ್ಮೋಸ್ಟ್ ತಲೆನೋವು, ಈ ಥರ ಪಿತ್ತ, ಕಫ ಎಲ್ಲ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಇದು ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಟ್ಟೈತೆ ಅಂತ ಹೇಳ್ಬೋದು ಈ ಎಕ್ಸಸೈಸು. ಆ್ಯಂಡ್ ಇನ್ನೊಂದು ಎಕ್ಸಸೈಸು, ನಮ್ಮ ಕತ್ತು ಮತ್ತು ತಲೆನ ಸರ್ಕ್ಯುಲರ್ ಮೋಷನಲ್ಲಿ ತಿರುಗಿಸ್ಬೇಕು. Left and right ten times. ಎರಡು ಒಂದು ಸರ್ತಿ ನಾವು ಲೆಫ್ಟ್ ಸೈಡು ನಾವು ಸರ್ಕ್ಯುಲರ್ ಮೋಷನಲ್ಲಿ ಕತ್ತನ್ನ ತಿರುಗಿಸಿದ್ರೆ, ಸೊ ಅದೇ ರೀತಿ ಅಪೋಸಿಟ್ ರೈಟ್ ಸೈಡನ್ನು ಟೆನ್ ಟೈಮ್ಸ್ ನಾವು ಕತ್ತು ಮತ್ತು ತಲೆನ ಸರ್ಕ್ಯುಲರ್ ಮೋಷನಲ್ಲಿ ತಿರುಗಿಸಿದ್ರೆ ಸೊ ಅದಕ್ಕೂ ತಲೆನೋವು ಕಡಿಮೆ ಆಗ್ತೈತಿ. ಸೊ ನೀವು ಬೇಕಿದ್ರೆ ಟ್ರೈ ಮಾಡಿರಿ ತಲೆನೋವು ಇದ್ದಾಗ. ಸೊ ಈ ಎಕ್ಸಸೈಸ್ನ ಮಾಡಿ ಖಂಡಿತ ಕಡಿಮೆ ಆಗ್ತೈತಿ.
ನೋಡ್ರಿ, ಇವ ಯಾರು ಅನ್ನೋದು ಗೊತ್ತೈತಿಲ್ರಿ ನಿಮ್ಗೆ? ಗೊತ್ತಿಲ್ಲ ಅಂದ್ರೆ ಇವನ್ನ ಕೇಳ್ರಿ, ಹೇಳ್ತಾನ. ಯಾರು ನೀನು?
ನಾನು ನಮ್ಮ ಮನ್ಯಾಗ.
ಏ, ನಿಮ್ಮ ಮನೆ ಅಲ್ಲಿ ನೀನು? ನಿಮ್ಮ ಮನೆ ಅಲ್ಲಿ
ನಂಗೂ ಗೊತ್ತಿಲ್ಲ ಯಾರು.
ನೋಡ್ರಿ, ಇವಾಗ ಗೊತ್ತಿಲ್ಲ ನೋಡ್ರಿ ಯಾರು ಅನ್ನೋದು. ಮತ್ತೆ ಹೆಂಗೆ ಇಂಟ್ರೊಡ್ಯೂಸ್ ಮಾಡ್ಕೊಂತೀನಿ ನಿನ್ನ ನೀನು?
ನಾನು ನಾನು.
ನಾನು ನಾನು ಹ್ಞೂ ಮನೆ ದಿನ ಇದ್ದಿಲ್ಲ.
ಇನ್ನೂ ಎದ್ದಿಲ್ಲ, ಬಂದ ನೋಡು.
ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಇವಾಗ ಎದ್ದು ಬ್ರಷ್ ಮಾಡಿ ಗಂಜಿ ಕುಡಿಯಾಕಂತಾಳ.
ಗಂಜಿ ಕುಡಿಯಕತ್ತಾಳ.
ಗಂಜಿ ಹಾಕೊಟ್ಟೈತಿ. ನೈಟ್ ಏನ್ ಬ ಜ್ವರ ಬಂದಿದ್ಲಲ್ಲ?
ಜ್ವರ ಜ್ವರ ಬಂದಿದ್ದು ಹಿಂಗ ಮನ್ಯಾಗ ಉಳ್ಕೊಂಬಿಟ್ಲು ಸ್ಕೂಲ್ ಬಿಟ್ಟು.
ಹ್ಮ್ ಈಗ ನಾಲ್ಕು ದಿನ ಹೋಗ್ಯಾಳ ಬರೀ ಸ್ಕೂಲ್ಗೆ. ನಾಲ್ಕ ದಿನ ನಾಲ್ಕ ದಿನ ಹೋಗ್ಯಾಳ.
ಹ್ಮ್ ಹೌದು.
ಅದ್ರಾಗ ಎರಡು ದಿನ ನೋಟ್ಸ್ ಅಂತೂ ಯಾರು ಕೊಟ್ಟಿಲ್ಲ ಅಂತ ಹೇಳಿ ಬರ್ದಿಲ್ಲ ಸ್ಕೂಲ್ನ್ಯಾಗ. ಏಟ್ ಬರ್ದಾಳ ಆಕೆ ಅಷ್ಟ.
ಹ್ಮ್
ಮನ್ಯಾಗ ಒಂದಿನ ಫುಲ್ ಒಂದ್ ನೋಟ್ಸ್ ಮುಗ್ಸ್ಯಾಳ ಕನ್ನಡ.
ಹ್ಮ್
ಅದೊಂದ್ ಬರೀತ್ಲೆ ಆಕಿ ನಡಿ ಮಲ್ಕೊಂಡ ಬಿಟ್ಲು ಜ್ವರ ಬಂದು.
ಹ್ಮ್
ಇನ್ನು ಫೈವ್ ನೋಟ್ಸ್ ಅದಲ್ಲ ಅನ್ವಿತಾ, ಹೆಂಗ್ ಕಂಪ್ಲೀಟ್ ಮಾಡ್ತಿ?
ಮಾಡ್ತಾವ ದಿವಸ ಅಷ್ಟೊತ್ತು ಬರೋದು.
ಸ್ವಲ್ಪ ಸ್ವಲ್ಪ ಬರೀ, ಜ್ವರ ಆರಾಮಿಲ್ಲ ಅಂತ ಹೇಳಿ ಹಂಗ ಬರೀ ಬರೀ ಟೈಮ್ ಪಾಸ್ ಮಾಡಬೇಡ. ಮನ್ಯಾಗ ಒಂದೊಂದು ಪೇಜ್ ಎರಡ ಪೇಜ್ ಬರೀ, ಮತ್ ನಿನಗ ಭಾಳ ಬರ್ಡನ್ ಆಗತ್ ನೋಡ್. ಏನ್ ಅನ್ವಿತಾ?
ಮತ್ತೆ ಒಳ್ಳಾಕಿ.
ಗಂಜಿ ಕುಡಿಯಾಕ್ತಾಳಲ್ಲ ಈ ಕಡೆ ವಾಳ ಒಂದಿಟ್ಟು ತಲಿ ನಿನ್ ತಲೆನ ಕಾಣಕತೈತ್ ಬರೀ.
ಹ್ಮ್
ಔಷಧ ಹಾಕ್ಬೇಕು ಈಗ.
ಹ್ಮ್
ಈಗ ಔಷಧ ಹಾಕೋಣ ಒಂದ್ ದೊಡ್ಡ ತಲೆ ಬ್ಯಾನ್ ನಮಗ.
ಹ್ಮ್
ಗುಳ್ಗಿ ಬಿ
ಹ್ಮ್
ಗುಳ್ಗಿ ಗುಳ್ಗಿನು
ಗುಳಿಗೆ. ಹ್ಮ್
ಗುಳಿಗಿ ಸಿರಪ್ ಎಲ್ಲ ಅದಾವ.
ನಂಗೆ ಆಂಟಿಬಯೋಟಿಕ್ ಬ್ಯಾಡ.
ಹ್ಮ್ ಎಲ್ಲ ತಗೋಬೇಕು ಮತ್ ಜಲ್ದಿ ಆರಾಮ ಆಗ್ಬೇಕಂದ್ರ. ಹ್ಮ್, ಕುಡಿ ಕುಡಿ ಬೇಡ ಬಿಡ. ಮೆಂತ್ಯ ಸೊಪ್ಪು ಬಂದೈತಿ.
ಇದಕ್ಕಂದ್ರೆ ನಾನು ಹೇಳಿ
ಅಷ್ಟದ ಮೆಂತ್ಯ ಸೊಪ್ಪು ಅಷ್ಟ ತಗೋ. ಹ್ಮ್ ಇನ್ನು ಬೇಡ. ಸಬ್ಬಸ್ಗಿ ಮತ್ ಬಾಡತ್ತದ ನಾಳೆ ಅನ್ನತ್ಲೆ. ಟೊಮೆಟೊ ಅದಾವ, ಬೇಡ. ನೋಡ್ರಿ ಫ್ರೆಂಡ್ಸ್, ಈಗ ಅಪ್ಪ ಮಗಳು ಇಬ್ರು ಮೆಂತ್ಯ ಸೊಪ್ಪು ಸೋಸಾಕಂತಾರ. ಅನ್ವಿತಾ ಟಿವಿ ನೋಡಕತ್ತಾಳ. ಅನ್ವಿತಾ ಸೋಸು, ಮೊನ್ನೆ ಹೇಳ್ಕೊಟ್ಟೇನಿ ಇಲ್ಲಿ ನಿನಗ ಹೆಂಗ್ ಸೋಸೋದಂತ. ಮೆಂತ್ಯ ಸೊಪ್ಪು ತಗೊಂಬಂದಾರ. ಈಗ ಮೆಂತ್ಯ ಸೊಪ್ಪು ಸಾಂಬಾರ್ ಮಾಡ್ಬೇಕು.
ಅದ್ರಾಗ ನೋಡಿದಲ್ಲ, ಒಂದ್ ಕತಿ ಹೇಳಿದ್ರಲ್ಲ, ಕೇಳಿದ್ರೇನ?
ಹ್ಮ್
ಇಲ್ಲವಾ?
ಇಲ್ಲ.
ಇಲ್ಲ.
ನಿನ್ನ ಮುಖ ನೋಡ್ಕೊಂತ.
ಅದ್ರಾಗ ನನ್ನ ಮಕ್ಕ ನೋಡಕ್ ಅಂದ್ರ ಅದಕ್ಕೆ ಕೇಳಿಲ್ಲ ಅದನ್ನ ಪ್ರಶ್ನೆ.
ನಿಮ್ ಪಪ್ಪನ ಎಕ್ಸ್ಪ್ರೆಷನ್, ನಿಮ್
ಯಾಕಂದ್ರ ನಾ ಕತಿ ಹೇಳೋತ್ನ್ಯಾಗ ನಂದು ಲಕ್ಷ ಅಲ್ಲಿತ್ತ, ಆಕಿನ ಲಕ್ಷ ನನ್ನ ನನ್ ಮ್ಯಾಗಿತ್ತ, ಹೌದಲ್ಲ? ಅದ್ರಾಗ ಒಬ್ಬ ವಿದ್ಯಾವಂತ, ವಿದ್ಯಾವಂತ ಅಂದ್ರ ಆ, ನಾಲ್ಕು ಅಕ್ಷರ ಕಲ್ತಾವ.
ನೀನ್ ಪಪ್ಪನ ಎಕ್ಸ್ಪ್ರೆಷನ್ ನೋಡಕತ್ತಿದ್ದೆ. ಹ್ಮ್.
ಆ ಒಂದು ಊರಿಂದ ಒಂದು ಊರಿಗೆ ಹೊಂಟಿದ್ದ.
ನಾಲ್ಕು ಅಕ್ಷರ ಕಲ್ತಾವ, ಒಂದ್ ಊರಿಂದ ಒಂದ್ ಊರಿಗೆ ಹೊಂಟಿದ್ದ.
ಅಂದ್ರೆ ಸ್ಕೂಲಿಗೆ ಹೋದವ, ವಿದ್ಯಾವಂತ ಸ್ಕೂಲಿಗೆ ಹೋದವ, ನಾಲ್ಕು ಅಕ್ಷರ ಕಲ್ತಾವ, ಹೊಂಟಿದ್ದ.
ಹ್ಮ್ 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 ಹ್ಮ್
ಅವ ಅಂಬಿಗ ಅಂದ್ರ ಅವ ಈ ಬೋಟು ನಡೆಸ್ತಾರಲ್ಲ ಅಂಬಿಗರು, ನಾವು ಅಂತಾರ, ನಾವು ನಡೆಸವ ಅದ್ರಾಗಿದ್ದ.
ಹ್ಮ್ ಹ್ಮ್ ಹ್ಮ್
ಇವ ನಾಲ್ಕು ಅಕ್ಷರ ಕಲ್ತಾವ, ಅದ್ರಾಗ ಹೋಗ್ಕೊಂತ ಆಚೆಕಡೆ ದಂಡಿಗೆ ಬಿಡಪ್ಪ ತಮ್ಮ ಅಂತೇಳಿ.
ಹ್ಮ್
ಆ, ಆಯ್ತ್ರಿ ಅಂದ. ಆಚೆ ಹೊಂಟ್ರ ಅವ್ರು ನಡ್ಬಾರ್ಕ ಹೋಗೋತ್ನ್ಯಾಗ ಏನು ಆ, ಅಂಬಿಗ, ಆ, ಏನು ಸಾಲಿ ಏನ್ ಕಲ್ತಿ, ಆ, ಸಾಲಿಗಿಲಿ ಹೋಗ್ಯೋ ಇಲ್ಲೋ, ನಾಲ್ಕು ಅಕ್ಷರ ಕಲ್ತೀವೋ ಇಲ್ಲೋ, ನಾಲ್ಕು ಅಕ್ಷರ ಕಲ್ತೀವೋ ಇಲ್ಲೋ ಅಂತ ಕೇಳಿದವ.
ಹ್ಮ್ ಹ್ಮ್ ಸೋ ಸನ್ವಿತಾ, ಅನ್ವಿತಾ. ಹ್ಮ್
ಏ ಇಲ್ರಿ, ನಾ ಏನು ಸಾಲಿಗೆ ಹೋಗಿಲ್ಲ, ಏನೂ ಇಲ್ಲ, ನಾನು ಸಾಲಿ ಕಲ್ತಿಲ್ರಿ ಅಂದ.
ಹ್ಮ್ ಹ್ಮ್
ನಿನ್ನ ಜೀವನ ವ್ಯರ್ಥ ಅನ್ನಂತವ.
ಹ್ಮ್
ನಾನು ಸುಮ್ಮ ಅಂತ ಸುಮ್ಮಗನ ಮುಂದೆ ಒಂದು ಹತ್ತು ಫುಟ್ ಇಪ್ಪತ್ತು ಫುಟ್ ಹೋಗೋಣ, ಅದು ಬೋಟು ತುಂಬಾಕತ್ತಂತ ನೀರು.
ಹ್ಮ್
ಆ, ಅನಾರ ಮತ್ತ ನಿಮ್ಗೆ ಈಜಾಡಕ್ ಬರ್ತಿಲ್ರಿ ಅಂತ ಕೇಳಿದಂತ. ಇಲ್ಲ ಅನ್ನಂತ, ನಿಮ್ ಜೀವನ ವ್ಯರ್ಥ ರೀ ಅನ್ನಂತವ. ಅಂದ್ರ ಬೋಟ್ ಮುಗ್ಯಾಕತ್ತಂತ. ಆ ಮುಗ್ಯಾಕತ್ತಾನ ಇವ ಅಂಬಿಗ ನಾವ್ ನಡೆಸ್ತಾನಲ್ಲ, ಬಡ ಬಡ ನೀರು ಜಿಗದ ಈಸ್ಕೋ ಅಂತ ಹೋಗ್ಬಿಟ್ನಂತ.
ಹ್ಮ್ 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 ಹ್ಮ್
ಆಚೆ ಕಡೆ ದಂಡಿ ಮುಟ್ಟಿಬಿಟ್ನಂತ. ಇವ ನಾಲ್ಕು ಅಕ್ಷರ ಕಲ್ತಾವ, ಈಶಾಡ ಕಲ್ತ ಇಲ್ಲವ.
ಹ್ಮ್
ಅವನ ಜೀವನ ವ್ಯರ್ಥ ಆತಿಲ್ಲ, ನೀರ ಮುನಿಗಿ ಸತ್ತ ಹೋಗ್ಬಿಟ್ಟ.
ಹ್ಮ್ ಹೌದು.
ಅಂದ್ರ ಅವನ ವಿದ್ಯೆ ಅವನಿಗೆ, ಇವನ ವಿದ್ಯೆ ಇವನಿಗೆ, ಅವ್ರವ್ರಿಗೆ.
ಹ್ಮ್ ಅವ್ರವ್ರ ವಿದ್ಯೆ ಅವ್ರವ್ರ ಪಾಲಿಗೆ ಇರ್- ಇರ್ತೈತಿ.
ಹ್ಮ್ ಅದನ್ನ ಒಂದ್ ಕತಿ ಹೇಳಿದ್ರು ಅವರು.
ಎಲ್ಲರಿಗೂ ಎಲ್ಲಾ ವಿದ್ಯೆ ಇದ್ರ ಈ ಜಗತ್ತು ಹೆಂಗ್ ನಡೀತಿತ್ತು ಏನ?
ಜಗತ್ ಬಹಳ ಮಜಾ ನಡೀತಿತ್ತು.
ಹ್ಮ್, ಮತ್ತ
ಅವು ಎಲ್ಲಾ ವಿದ್ಯೆ ಕಲ್ತ್ರ ಜಗತ್ ನಡೆಯಂಗಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಕೊರಿ ಇಟ್ಟಿರ್ತಾನ.
ಹ್ಮ್
ಎದಕ್ಕೆ ಇದೆ? ಹ್ಮ್ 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 ಹ್ಮ್
ಅದಕ್ಕೆ ಹಂಗಂತ
ಹ್ಮ್ ಹ್ಮ್ ಹ್ಮ್.
ಬುದ್ಧಿ ಐತಿ.
ಬುದ್ಧಿ ಐತಿ.
ಹ್ಮ್ ಹ್ಮ್ ಹ್ಮ್
ಹಾ ಹಾ ಅಂದ್ರೆ ಅದೇ ಜನರಲ್ ನಾಲೆಜ್. ಅವನಿಗೆ ಜನರಲ್ ನಾಲೆಜ್ ಇಲ್ಲ ಸ್ಕೂಲ್ನಲ್ಲಿ.
ಅವಾಗೂ ಐತಿ.
ಹ್ಮ್ ಅದಕ್ಕೆ ಆಕಿ ಸ್ಕೂಲ್ನಲ್ಲಿ ಫೇಲ್ ಆಗಿದ್ದಾಳೆ.
ಅಂದ್ರೆ ಏನೋ ಪ್ರಾಬ್ಲಮ್ಸ್ ಬಂದ್ರೆ ಹೆಂಗ್ ಸಾಲ್ವ್ ಮಾಡ್ಬೇಕು ಅನ್ನೋದು ಅವಾಗ ಗೊತ್ತಾಗಲ್ಲ. ಆಕಿ ಏನೋ ಪ್ರಾಬ್ಲಮ್ ಅಂದ್ರೆ ಹೆಂಗ್ ಸಾಲ್ವ್ ಮಾಡ್ಬೇಕು ಅನ್ನೋದು ಗೊತ್ತಾಗತ್ತೆ ಆಕಿ ಫ್ಯಾಮಿಲಿ ಒಳಗೆ.
ಹಾ ಹಾ.
ಈಗ ಸಾಲಿ ಕಲ್ತಾವ
ಹ್ಮ್
ಕ್ಯಾಲ್ಕುಲೇಟರ್ ಬೇಕು ಅವ್ರಿಗೆ.
ಹ್ಮ್ ಹೌದು.
ಯಾರು ಕಲ್ತಿರೋದಿಲ್ಲಲ್ಲ ಅವ್ರ ಕ್ಯಾಲ್ಕುಲೇಟರ್ ಬೇಕಾಗಿರೋದಿಲ್ಲ.
ಅವ್ರಿಗೆ ಬೇಕಾಗೋದಿಲ್ಲ.
ಅವರು ಬಾಯ್ ಬಾಯ್ ಲೆಕ್ಕ ಮಾಡಿಬಿಡ್ತಾರ.
ಹ್ಮ್
ಏನ ಅವರು
ಅಂದ್ರ ಅಂದ್ರ
ಮೈಂಡ್ ಒಳಗ ಲೆಕ್ಕ ಮಾಡ್ಬಿಡ್ತಾರ.
ಮೈಂಡ್ ಒಳಗ ಲೆಕ್ಕ ಮಾಡ್ತಾರ ಅವರು.
ಯಾರ?
ಅವರು ಸಾಲಿ ಕಲೀಲಾರ್ದವ್ರು ಅವ್ರಿಗೆ ಆ, ಇದು ಅವ್ರಿಗೆ ನೆನಪಿನ
ಸಾಲಿ ಕಲಿಲಾರ್ದ ಈಗ ಅಜ್ಜಿ ಅಜ್ಜಿ ಹೆಂಗ್ ಮಾಡ್ತಾಳ ಲೆಕ್ಕ ನೋಡಿನ ಜಳಜ್ಜಿ? ಅವ್ರ ಲೆಕ್ಕನು ಬೈ ಲೆಕ್ಕ ಮಾಡ್ತಾಳ ಅಜ್ಜಿ.
ಗೊತ್ತಿಲ್ಲ.
ಅದ್ ಮೈಂಡ್ ಒಳಗ ಲೆಕ್ಕ ಮಾಡ್ಬಿಡ್ತಾಳ ಪಟ್ ಅಂತೇಳಿ.
ಅಂದ್ರ ಹೆಂಗ?
ನೀನು ಟೇಬಲ್ ಹೇಳಿ ಹೇಳ್ಕೊಂತ ಹೋಗಿ ಹೇಳ್ತಿದ್ದೆ.
ಸಾಲಿ ಕಲ್ತಿ. Two one za two, two two za four.
ಅವ್ರ ಟೇಬಲ್ಸ್ ಬರುದಿಲ್ಲಲ್ಲ, ಅವ್ರು ಬೇರೆ ತಮ್ಮ ಇದ್ರೊಳಗೆ ಲೆಕ್ಕ ಮಾಡ್ತಾರ ಅವ್ರು.
ಹ್ಮ್ ಅನ್ವಿತಾ, ಹೆಂಗ್ ಲೆಕ್ಕ ಮಾಡ್ತಾರ ಗೊತ್ತು?
ಅವರು ಹೆಂಗ್ ಲೆಕ್ಕ ಮಾಡ್ ಅವ್ರು ಹೆಂಗ್ ಲೆಕ್ಕ ಮಾಡ್ತಾರ ಅಂದ್ರೆ ಒಂದ್ ದಿನಕ್ಕೆ ಅಷ್ಟು ಪಗಾರ, ಒಂದ್ ವಾರಕ್ಕೆ
ಈಗ ಹತ್ತು ರೂಪಾಯಿ ಇತ್ತಂದ್ರ ಹತ್ತರದು ಎರಡ್ ಇತ್ತಂದ್ರ
ಅದ್ ಅದ್ ಅದು ಪ್ಲಸ್ ಬಿಡ,
ಎಷ್ಟು. ಹ್ಮ್
ಹಂಗ ಮತ್ ಲೆಕ್ಕ ಮಾಡೋದು.
ಇಂಟು ಇಂಟು ಹೇಳಾಕತ್ತೇನಿ.
ಇಂಟು ಎಲ್ಲ ಏನಿಲ್ಲ, ಪ್ಲಸ್ ಮಾಡ್ಕೊಂತ ಹೋಗ್ತಾರ ಅವ್ರು.
ಅವ್ರು ಅಷ್ಟ ಸ್ವಲ್ಪ ತಮ್ಮ ದಿನಚರಿ ಏನಿರ್ತದಲ್ಲ ಅದನ್ನ ಲೆಕ್ಕ ಮಾಡ್ಕೊಂಡು ಅವ್ರದ್ದು ಎಷ್ಟು ಪೇಮೆಂಟ್ ಬರ್ತಾ, ಎಷ್ಟು ಕೊಡಬೇಕು, ಅದು ಅದು ಎಲ್ಲ ಅವ್ರಿಗೆ ಗೊತ್ತಿರುತ್ತೆ, ಅಷ್ಟ್ ಮಾಡ್ಕೊಂತ ಹೋಗ್ಬಿಡ್ತಾರ.
ಇಂಟು ಗಿಂಟು ಮಾಡಲ್ಲ ಅವ್ರು. ಇಂಟು ಎಲ್ಲ ಮಾಡಲ್ಲ ಅವ್ರು, ಪ್ಲಸ್ ಮೈನಸ್ ಅಷ್ಟ ಮಾಡ್ತಾರ.
ಅವ್ರು ಬಾಳ್ ದೊಡ್ಡ ವ್ಯವಹಾರಕ್ಕೆ ಹೋದ್ರ ಮತ್ತ ಹಂಗ ಅದ ನಾಲೆಜ್ ತಗೊಂತ ಹೋಗ್ತಾರ ಅವ್ರು.
ಹ್ಮ್
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮೆಂತ್ಯ ಸೊಪ್ಪು ಸೋಸಿ ತೊಳೆದು ಬೇಳೆ ಎಲ್ಲ ಕುದಿಸ್ಕೊಂಡು ಸೊ ಮೆಂತ್ಯ ಸೊಪ್ಪಿನ ಸಾಂಬಾರು ಮಾಡಿದ್ದಾಯಿತು. ಪಲ್ಯ ಏನು ಮಾಡಿಲ್ಲ ಇವತ್ತು, ರೊಟ್ಟಿ ಜೊತೆಗೆ ಗಟ್ಟಿ ಮೆಂತ್ಯ ಸೊಪ್ಪಿನ ಸಾಂಬಾರ ಮಾಡಿದ್ರಾಯ್ತು ಅಂಥೇಳಿ ಅದನ್ನು ಮಾಡೈತಿ. ರೊಟ್ಟಿಗೂ ಆಗ್ತೈತಿ, ರೈಸ್ಗೂ ಆಗ್ತೈತಿ, ಮತ್ತು ನೈಟ್ ಮುದ್ದೆಗೂ ಆಗ್ತೈತಿ ಅಂಥೇಳಿ ಮೂರಕ್ಕೂ ಮಾಡೇವಿ. ಸೊ ಈಗ ಹಸ್ಬೆಂಡ್ ಊಟ ಮಾಡಕತ್ತಾರ, ನಾನು ಊಟ ಮಾಡಕ್ಕಂತೀನಿ ನೋಡ್ರಿ. ಕಟಕ್ ರೊಟ್ಟಿ ಜೊತೆ ಮೆಂತ್ಯ ಸೊಪ್ಪು ಸಾಂಬಾರು ಒಳ್ಳೆ ಕಾಂಬಿನೇಷನು, ಸಖತ್ತಾಗಿರ್ತೈತಿ ಊಟ.
ಕರ್ಕೊಂಡು ಹೋಗಿದ್ದೆ, ಜ್ವರ ಬಂದವು ಅದಕ್ಕೆ.
ಹಾಯ್ ಹೇಳ ಅನ್ವಿತಾ ವ್ಯೂವರ್ಸ್ಗೆ.
ಹ್ಮ್ ಹ್ಮ್ ಅಯ್ಯೋ
ಹಾಯ್ ಗಾಯ್ಸ್ ಅನ್ ಅನ್ನ
ಹ್ಮ್ ಆಕಿನ ಬದ್ಲಿ ನಾನು ಮಾಡಿದ್ದೆ.
ಅರವಿಂದ್ ಹಾಯ್ ಹೇಳು.
ಹ್ಮ್
ಹಾಯ್ ಗಾಯ್ಸ್ ನೀ ಹೇಳ ಅನ್ವಿತಾ, ಈಗ ನಿನ್ ಪಾಳೆ.
ಈಗ ಹೇಳು, ನೀ ಹೇಳವ ಪಟ್ನ ಪಟ್ನ ಹೇಳು.
ಹ್ಮ್
ಆಕೆ ಹೇಳೋ ಆಕೆ ಹೇಳೋದಿಲ್ಲ, ಆಕಿನ ಬದ್ಲಿ ನಾನು ಹಾಯ್ ಹೇಳ್ತೀನಿ.
ಹ್ಮ್
ಯಾಕಂದ್ರೆ ಆಕೆ ಜ್ವರ ಬಂದವು, ಹ್ಮ್ ಸೆಟ್ಕೊಂಡಿದ್ದಾಳೆ.
ಹ್ಮ್ ಸೊ ಫ್ರೆಂಡ್ಸ್, ಈಗ ನಾನು ಹಸ್ಬೆಂಡ್ ಹೊರಗೆ ಹೊಂಟೇವಿ, ಹಂಗಾಗಿ ಅನ್ವಿತಾನು ಬರ್ತೀನಿ ಅನ್ನಕತ್ತಾಳ. ಆಕೆಗೆ ಆರಾಮಿಲ್ಲ ಅಂತ ಹೇಳಿ ಸ್ಕೂಲಿಗೆ ಕಳಿಸ್ಲಾರ್ದ ಮನೆಗೆ ಇಟ್ಕೊಂಡೇವಿ. ಈಗ ಮಾರ್ಕೆಟ್ಗೆ ಬರ್ತೀನಿ ಅಂತ ಹೇಳಿ ಹೇಳಕಂತಾಳ. ಸೊ ಸ್ವಲ್ಪ ಮಾರ್ಕೆಟ್ನಾಗ ಕೆಲಸ ಇತ್ತು, ಹಂಗಾಗಿ ಹೊಂಟೇವಿ. ಊಟ ಆಯ್ತು, ಊಟ ಎಲ್ಲ ಮುಗಿಸ್ಕೊಂಡು ಹೋಗಂತೇವಿ. ಇನ್ನು ಅನ್ವಿತಾಗ ಔಷಧಿ ಹಾಕಿಲ್ಲ, ಹಾಕ್ಬೇಕು ಈಗ ಔಷಧಿ. ಸೊ ಹೋಗಿ ಬರೋಣಂತ ಬರ್ರಿ. ಎಷ್ಟೊಂದ್ ದಿನ ಆಯ್ತು ಈ ಕೆಲಸ ಪೆಂಡಿಂಗ್ ಇತ್ತು. ಇವತ್ತ ಹಸ್ಬೆಂಡ್ನ ಕರ್ಕೊಂಡು ಹೊಂಟೇನಿ ಬರ್ರಿ. ಹೋಗಿ ಏನೇನ್ ಶಾಪಿಂಗ್ ಮಾಡ್ಕೊಂಡ್ ಬರೋದಾಗ್ತೈತೆ ಏನೋ ಗೊತ್ತಿಲ್ಲ, ಏನೋ ಏನೇನ್ ಶಾಪಿಂಗ್ ಮಾಡ್ಕೊಂಡ್ ಬರ್ಬೇಕಂತ ಅನ್ಕೊಂಡಿನಲ್ಲ, ಎಲ್ಲ ಏನ್ ಕಂಪ್ಲೀಟ್ ಆಗ್ತೈತೋ ಇನ್ಕಂಪ್ಲೀಟ್ ಆಗ್ತೈತೋ ಏನೋ ಗೊತ್ತಿಲ್ಲ. ನೋಡೋಣ ಏನೇನ್ ತಗೊಂಡ್ ಬರೋದಾಗ್ತೈತಿ ಅಂತ ಹೇಳಿ. ಸೊ ಬರ್ರಿ ಈಗ ಹೋಗಿ ಬರೋಣಂತ ಮಾರ್ಕೆಟ್ಗೆ. ಇವತ್ತು ಹಸ್ಬೆಂಡ್ದು ವೀಕ್ಲಿ ಆಫ್ ಐತಿ. ಸೊ ಮನೆ ಕೆಲಸ ಎಲ್ಲ ಜಲ್ದಿ ಮುಗಿಸ್ಕೊಂಡು ಜಲ್ದಿ ಹೋಗಬೇಕು ಅಂಥೇಳಿ ಅಂದ್ಕೊಂಡಿದ್ದೆ ನಾನು. ಯಾಕಂದ್ರೆ ಕೆಲವೊಂದು ಐಟಮ್ಸು ನಾವು ಅಂದ್ಕೊಂಡಿದ್ದಕ್ಕಿಂತ ಜಲ್ದಿನ ಸಿಗ್ತಾವು. ಇನ್ನು ಕೆಲವೊಂದು ಐಟಮ್ಸು ಭಾಳ ಅಂದ್ರೆ ಭಾಳ ಕಾಡಿಸಿ ಕಾಡಿಸಿ ಭಾಳ ಅಂಗಡಿ ಅಂಗಡಿ ಅಡ್ಡಾಡಿ ತಿರುಗಾಡಿ ತೊಗೊಳೋದಿರ್ತೈತಿ. ಸೊ ಜಲ್ದಿ ಸಿಗಂಗಿಲ್ಲ. ಹಾಗಾಗಿ ವೀಕ್ಲಿ ಆಫ್ ಐತಲ್ಲ, ಜಲ್ದಿನ ಹೋಗಬೇಕು ಅಂಥೇಳಿ ಅಂದ್ಕೊಂಡ್ರೆ ಹೋಗೋಕ್ಕನ ಆಗಲಿಲ್ಲ. ಎಷ್ಟು ಜಲ್ದಿ ಹೋಗ್ಬೇಕಂದ್ರೂ. ಅನ್ವಿತಾಗೂ ಇವತ್ತು ಸ್ಕೂಲಿಗೆ ಕಳಿಸಿಲ್ಲ ನಾವು, ಆರಾಮಿಲ್ಲ ಅಂಥೇಳಿ. ಸೊ ಆಕಿನೂ ಮನ್ಯಾಗಿದ್ಲು, ಮತ್ತು ಅವ್ರಿಗೂ ಸ್ಕೂಲಿಂದ ಬರೋ ಟೈಮ್ ಆಗಿತ್ತು, ಸ್ಕೂಲಿಂದನೂ ಬಂದ. ಮತ್ತು ಅವರಿಬ್ಬರನ್ನೂ ನೋಡ್ಕೊಳಕ್ಕೆ ಬೇಕಲ್ಲ, ತಮ್ಮನಿಗೋಸ್ಕರ ವೇಟ್ ಮಾಡಿದ್ವಿ ಕಾಲೇಜಿಂದ ಬಂದಾದ್ಮ್ಯಾಗ. ಸೊ ಈಗ ಮಧ್ಯಾಹ್ನ ಮ್ಯಾಗ ಆಗೈತಿ, ಒಂದು ಫೋರ್ ಓ ಕ್ಲಾಕು. ಸೊ ಈಗ ಮಾರ್ಕೆಟಿಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ್ ಫೈನಲಿ. ಇವಾಗ ಇಲ್ಲೊಂದು ಜ್ಯುವೆಲ್ರಿ ಶಾಪಿಗೆ ಬಂದೀವಿ. ಎಲ್ಲಿ ಅಂತ ಅಂದ್ರೆ ಪಂಗಳಗಲ್ಲಿ ಒಳಗೆ. ಈ ಶಾಪಿಗೆ ಬರೋಕ್ಕೂ ಮೊದಲು ಒಂದೆರಡು ಶಾಪಿಗೆ ಹೋಗಿ ಬ್ಲೌಸ್ ಪೀಸ್ ಅದು ಹುಡುಕಿ ಬಂದೆ. ಕ್ವಾಲಿಟಿ ಕಲರು ಸೇಮ್ ಇರಲಿಲ್ಲ. ಮೊನ್ನೆ ತಂಗಿಗೆ ಅಂಥೇಳಿ ಒಂದು ಗ್ರೀನ್ ಕಲರ್ ವೆಲ್ವೆಟ್ ಬ್ಲೌಸ್ ತೊಗೊಂಡಲ್ಲ ಫ್ರೆಂಡ್ಸ್, ಅಂಥದ್ದು ಸೇಮ್ ಬೇಕಾಗಿತ್ತು. ಅವತ್ತು ತೊಗೊಂಬಂದಾಗನ ಅದ ಲಾಸ್ಟ್ ಬಂಡಲ್ ಇತ್ತು. ಸೊ ಅದ ಸೇಮ್ ಇರಲಿಲ್ಲ. ಮತ್ತೇನು ಮಾಡೋದು ಅಂಥೇಳಿ ಬಂದೆ. ಮತ್ತೆ ಎಲ್ಲಿ ಹುಡ್ಕೋದು ಅಂಥೇಳಿ ಇನ್ನೊಂದು ಶಾಪಿನೂ ಇತ್ತು, ಅಲ್ಲಿ ಕೇಳಿ ಬಂದೆ, ಅಲ್ಲಿನೂ ಇರಲಿಲ್ಲ. ಸೊ ಓಕೆ, ನೆಕ್ಸ್ಟ್ ಐಟಮ್ ಆದರೂ ತೊಗೊಳ್ಳೋಣ ಅಂಥೇಳಿ ಇಲ್ಲಿ ಜ್ಯುವೆಲ್ರಿ ಶಾಪಿಗೆ ಬಂದೀನಿ, ಸೊಂಟದ ಪಟ್ಟಿ ತೊಗೊಳ್ಳೋಣ ಅಂಥೇಳಿ. ಅದ ನೋಡಕ್ಕಂತೀನಿ ಯಾವ ಟೈಪ್ ತೊಗೊಳ್ಳೋದು ಅಂಥೇಳಿ, ಪ್ಲೇನ್ ತೊಗೊಳ್ಳೋದ ಅಥವಾ ಒಂದು ಡಿಸೈನ್ ಇರೋದು ತೊಗೊಳ್ಳೋದ ಅಂಥೇಳಿ ನೋಡಿದೆ. ಡಿಸೈನ್ ಇರೋದು ಅದರ ಒಂದು ಡ್ಯಾಮೇಜ್ ಆಗಿತ್ತು, ಒಂದು ನೋಡಿದ್ರೆ ಒಂದೊಂದು ಬೆಂಡ್ ಆಗಿದ್ವು.
ನೋಡಿ, ಹೊರಗೆಲ್ಲ ಸೇಮ್ ಅದ ಸೀರೆನ. ಈ ಮೂರ್ ಮೂರ್ ಅಂಗಡಿಗೆ ಹೋಗಿನಿ.
ಹ್ಮ್ ನೋಡಿ.
ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವ್ಲಾಗ್ ಮಾಡೋಕ್ಕಂತೀನಿ ಫ್ರೆಂಡ್ಸ್. ಎಲ್ಲ ಶಾಪ್ ಒಳಗೂ ವ್ಲಾಗ್ ಮಾಡೋಕ್ಕಂತಿಲ್ಲ ನಾನು. ಆ್ಯಕ್ಚುಲಿ ಸುಮಾರು ಶಾಪು ಅಡ್ಡಾಡ್ಬಿಟ್ವಿ. ಸೊ ಒಂದು ರೀತಿ ಸುಸ್ತಾಗ್ಬಿಟ್ಟಿತ್ತು ಅಂತ ಹೇಳ್ಬೋದು, ಅಂಗಡಿ ಅಂಗಡಿ ಅಡ್ಡಾಡಿ ಅಡ್ಡಾಡಿ. ಈಗ ಒಂದೇ ಒಂದು ಐಟಮನ್ನು ತೊಗೊಂಡಿಲ್ಲ. ಸೊ ಇಲ್ಲಿ ಒಂದು ಸ್ಯಾರಿ ಶಾಪ್ ಹೋಗಕ್ಕಂತಿದ್ದೆ, ಪಾನಿಪುರಿ ಸೆಂಟರ್ ಕಾಣಿಸ್ತು. ಸೊ ಎಷ್ಟೊಂದು ದಿನಗಳಾಗಿತ್ತು ನಾನು ಪಾನಿಪುರಿ ತಿಂದೇ ಇರಲಿಲ್ಲ, ಗೋಬಿನೂ ತಿಂದಿರಲಿಲ್ಲ. ಗೋಬಿ ಅಂತೂ ಒಂದು ಎರಡು ಸರ್ತಿ ಈ ಶಾಪ್ಗೆ ಹೋಗಿ ರಿಟರ್ನ್ ಹೊಳ್ಳಿ ಬಂದೀವಿ. ಸೊ ಖಾಲಿ ಆದಾಗ ಹೋಗಿದ್ವಿ. ಓಕೆ, ತಿನ್ಕೊಂಡು ಮತ್ತೆ ಶಾಪಿಂಗ್ ಮಾಡೋಣ ಅಂಥೇಳಿ ಇಲ್ಲಿ ಪಾನಿಪುರಿ ಮತ್ತು ಗೋಬಿ ತಿನ್ನಕಂತೀನಿ ನೋಡ್ರಿ. ಹಸ್ಬೆಂಡು ನಂಗೆ ಬೇಡ ಅಂತಂದರು, ಅವರು ಸ್ವೀಟ್ ಕಾರ್ನ್ ತೊಗೊಂಡ್ರು, ನಾನು ಗೋಬಿ ತೊಗೊಂಡಿನಿ ನೋಡ್ರಿ. ಪಾನಿಪುರಿ ಹಸ್ಬೆಂಡ್ಗೆ ಈ ಥರ ಫುಡ್ ಅದು ಅಷ್ಟು ಇಷ್ಟ ಆಗಂಗಿಲ್ಲ, ತಿಂದ್ರೆ ಒಂದು ಪೀಸ್ ಎರಡು ಪೀಸ್ ತಿಂತಾರಷ್ಟ ಟೇಸ್ಟ್ ಮಾಡೋಕೆ ಅಂಥೇಳಿ. ಸೊ ಹಂಗಾಗಿ ಅವರು ಸ್ವೀಟ್ ಕಾರ್ನ್ ತೊಗೊಂಡು ತಿನ್ನಕತ್ತಾರ. ಓಕೆ, ಇವಾಗ ನೆಕ್ಸ್ಟು ಶಾಪಿಂಗ್ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಸ್ಯಾರಿ ಶಾಪಿಗೆ ಬಂದೇನೀಗ. ಇಲ್ಲಿ ಹುಡ್ಕಕ್ಕಂತೀನಿ, ಸೇಮ್ ನಾಲ್ಕು ಸೀರೆ ಬೇಕಾಗ್ಯಾವು ಅಂಥೇಳಿ. ಸಿಗೋಣವಲ್ಲು, ಬರೀ ಒಂದೇ ಸೀರೆ ಸಿಗಕ್ಕಂತೈತಿ, ಇಲ್ಲಾಂದ್ರೆ ಎರಡು ಸೀರೆ. ಸೊ ಸೀರೆಯಲ್ಲಿ ಬಾರ್ಡ್ರು ಮತ್ತು ಬುಟ್ಟ ಏನೂ ಚೇಂಜಸ್ ಇರೋಂಗಿಲ್ಲ, ಸೇಮ್ ನಾಲ್ಕು ಸೀರೆ ಬೇಕಾಗ್ಯಾವು.
ಇನ್ನು ನಾನು ಯಾವ ತರ ಸೀರೆ ತಗೋಬೇಕಂತ ಅನ್ಕೊಂಡಿನಿ, ಇನ್ನಾದ್ರೂ ಸಿಗೋಲ್ದು ಫ್ರೆಂಡ್ಸ್. ಎಷ್ಟೊಂದ್ ಅಂಗಡಿ ಬರೀ ಅಡ್ಡಾಡ್ದ ಅಡ್ಡಾಡ್ದ ಆಗತೈತಿ.
ಎಲ್ ಹಾ ಇನ್ನು ಇನ್ನು ಎಷ್ಟು?
ಇನ್ನೊಂದ್ ಎರಡ್ ಅಂಗಡಿ ನೋಡ್ತೀನಿ, ಸಿಕ್ಕ್ರ ತಗೋತೀನಿ, ಇಲ್ಲ ಅಂತ ಅಂದ್ರ ನೋಡ್ಬೇಕು.
ಹ್ಮ್ ಮತ್ ನೆಕ್ಸ್ಟ್ ವಾರ ಅನ್ನೋದ, ಹೌದಲ್ಲ?
ಅಲ್ಲ, ಇಷ್ಟ ಅಂಗಡಿ ಅಡ್ಡಾಡಿ ಈಗ ಸಿಕ್ಕಿಲ್ಲ, ಮತ್ ನೆಕ್ಸ್ಟ್ ಅವ್ರು ಬಂದ್ರೆ ಏನ್ ಸಿಗ್ತಾವು?
ಅಲ್ಲಿ ಮುಂದೆ ನೋಡೋಣ ನಡಿ.
ಸೇಮ್ ನಾಲ್ಕು ಕಲರ್ ಸೀರೆ ಹುಡ್ಕಿ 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 ಸಾಕಾಗಿ ಹೋಗ್ಬಿಟ್ಟೈತಿ. ಈಗ ಇದು ಲಾಸ್ಟ್ ಶಾಪು, ನೋಡೋಣ ಇಲ್ಲಾದರೂ ಸಿಗುತ್ತಾ ಅಂತೇಳಿ. ಸೊ ಇಲ್ಲೂ ಸಿಗಲಿಲ್ಲ. ನೆಕ್ಸ್ಟ್ ಇಲ್ಲಿ ಹಸ್ಬೆಂಡು ಏನೋ ಟವಲ್ ತೊಗೊತೀನಿ ಅಂತೇಳಿ ಟವಲ್ ತೊಗೊಂಡ್ರು. ನಾನು ಇಲ್ಲಿ ಬ್ಲೌಸ್ ಪೀಸ್ ತೊಗೊಳೋಣ ಅಂತೇಳಿ ಬ್ಲೌಸ್ ಪೀಸ್ ತೊಗೊಂಡೆ, ಹುಡ್ಕಿದೆ ಅಂತೂ. ಆಮೇಲೆ ಆಮೇಲೆ ನೆನಪಾಯ್ತು ನನಗೆ,
ಇಲ್ಲಿ ಬೆಂಡಿ ಬಜಾರ್ ಒಳಗೆ ಇನ್ನೊಂದು ಸ್ವಲ್ಪ ಇನ್ನೊಂದು ಮುಂದೆ ಎರಡು ಶಾಪ್ಗೆ ಹೋದ್ರೆ ಅಲ್ಲಿ ಸಿಗುತ್ತೇನೋ ವೆಲ್ವೆಟ್ ಬ್ಲೌಸು ಅಂತೇಳಿ. ಸೊ ಅಲ್ಲಿ ಇದ್ವು, ನಾಲ್ಕು ಶಾಪ್ ಇದ್ವು. ಸೊ ನಾಲ್ಕು ಶಾಪ್ ಒಳಗೂ ಸೇಮ್ ಬ್ಲೌಸ್ ಪೀಸ್ ಇತ್ತು. ಓಕೆ ಅಂಥೇಳಿ ಸಿಕ್ತಲ್ಲ ಅಂತೇಳಿ ಅಂತೂ ಅಂತೇಳಿ ತೊಗೊಂಡು ಅದಕ್ಕೆ ಲೈನಿಂಗ್ ತೊಗೊಳಕಂತೀನಿ ಇವಾಗ ಇಲ್ಲಿ. ಓಕೆ ಫ್ರೆಂಡ್ಸ್, ಈಗಷ್ಟೇ ಮಾರ್ಕೆಟಿಂದ ಬಂದೆ ನೋಡ್ರಿ. ಬಂದು ಒಂದು ಸ್ವಲ್ಪ ಹೊತ್ತಾಯಿತು. ಬಂದ ಕೂಡಲೇ ಮುದ್ದೆ ಮಾಡಿಬಿಟ್ಟೆ. ಮತ್ತು ಊಟದ ಟೈಮ್ ಆಗೈತಲ್ಲ, ಸೊ ಹಾಗಾಗಿ ಊಟ ಮಾಡೋಕೆ ಮತ್ತೆ ಲೇಟ್ ಆಗ್ತೈತಿ. ವ್ಲಾಗ್ ಮಾಡಿಕೊಂಡು ಮತ್ತು ಅಡುಗೆ ಮಾಡಿ ಆಮೇಲೆ ಊಟ ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತಾ ಅಂಥೇಳಿ ಫಸ್ಟು ಮುದ್ದೆ ಮಾಡಿಬಿಟ್ಟೆ ಬಂದ ಕೂಡಲೇ. ಸೊ ಮಾರ್ಕೆಟ್ನಾಗ ಬರೀ ಅಂಗಡಿ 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 ಸುತ್ತಿ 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 ತಿರ್ಗಾಡಿ ತಿರ್ಗಾಡಿ ಸಾಕಾಗಿ ಹೋಗ್ಬಿಡ್ತು, ಕಾಲ ನೋವು ಬಂದು ಅಂತ ಹೇಳ್ಬೋದು. ಸೊ ಏನಿಲ್ಲ ಅಂದ್ರೂ ಒಂದು ಮುಕ್ಕಾಲು ಪರ್ಸೆಂಟ್ ಅಷ್ಟು ಬೆಳಗಾವಲ್ಲಿರೋ ಆಲ್ಮೋಸ್ಟ್ ಬಟ್ಟೆ ಶಾಪ್ನ ತಿರ್ಗಾಡ್ಬಿಟ್ಟೆ ಅಂತ ಹೇಳ್ಬೋದು. ಸೇಮ್ ಕಲರ್ ಸೀರೆ ಒಂದು ನಾಲ್ಕು ಬೇಕಾಗಿದ್ದು ನನಗೆ. ಹುಡುಕಿದ್ರೆ ಎಷ್ಟು ಹುಡುಕಿದ್ರು ಒಟ್ಟ ಸಿಗ್ಲಿಲ್ಲ. ಸೊ ನನಗೂ ಹುಡುಕಿ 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 ಬೇಜಾರು ಬಂದ್ಬಿಡ್ತು. ಸೊ ಯಾಕಾರ ಹುಡ್ಕಕ್ ಬನ್ನಿ ಏನೋ ಅಂತ ಅನ್ಸ್ಬಿಡ್ತು. ಒಂದು ಇಂಥದ್ದು ಬೇಕು ಅಂಥೇಳಿ ತಗೋಬೇಕು ಅಂತ ಹೇಳಿ ಮಾರ್ಕೆಟ್ ಹೋಗಿರ್ತವಲ್ಲ, ಒಟ್ಟ ಸಿಗಂಗಿಲ್ಲ. ಸೊ ಇದು ಅಂತ ನಂಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗೈತಿ. ಸೊ ಈಗ ಮತ್ತೆ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ನಿಮಗೂ ಹಿಂಗ ಏನ ನೀವು ಅನ್ಕೊಂಡಿದ್ದೋ ಏನು ತಗೋಬೇಕು ಅಂತ ಅನ್ಕೊಂಡು ಹೋಗಿರ್ತಿರಲ್ಲ, ಪಟ್ ಅಂತ ಹೇಳಿ ಸಿಕ್ಕಿರತ್ತೋ, ಭಾಳ ಅಂಗಡಿ ಅಂಗಡಿ ತಿರುಗಾಡಿರ್ತಿರೋ ಏನೋ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ನನಗಂಕರ್ ಇವತ್ತು ಒಟ್ಟ ಸಿಗ್ಲಿಲ್ಲ. ನಾಲ್ಕು ಸೇಮ್ ಸೀರೆ ಬೇಕು ಅಂತಂದ್ರೆ ಈಗ ನನಗೆ ಒಂದು ಆನ್ಲೈನ್ದಾಗ ನಾನು ಆರ್ಡರ್ ಮಾಡಬೇಕು, ಇಲ್ಲ ಅಂತಂದ್ರೆ ಇಲ್ಲೇ ಬೆಳಗಾವಿಯಲ್ಲಿ ಯಾವ್ದಾದ್ರು ಒಂದು ಸೀರೆ ಸೆಲೆಕ್ಟ್ ಮಾಡಿಬಿಟ್ಟು ಆರ್ಡರ್ ಕೊಡಬೇಕು. ಸೊ ಇದ್ರೊಳಗೆ ಎರಡರೊಳಗೆ ಒಂದು ಯಾವ್ದಾರು ಒಂದು ಮಾಡಬೇಕು ಅಂತ ಅನ್ಕೊಂಡು ನನಗಂಕರ ಆನ್ಲೈನ್ ಅಷ್ಟು ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ಕ್ವಾಲಿಟಿ ಅಂತೂ ಎಷ್ಟರ ಮಟ್ಟಿಗೆ ಚಲೋ ಬರ್ತವೆ ಏನೋ, ನನಗಷ್ಟು ಹೋಪುನು ಇಲ್ಲ ಆನ್ಲೈನ್ ಮೇಲೆ. ತಗೋಬೇಕು, ಶಾಪಿಂಗ್ ಮಾಡಬೇಕು ಆನ್ಲೈನ್ ಒಳಗೆ ಅಂತೇಳಿ. ಸೊ ನೋಡ್ರಿ, ಶಾಪಿಂಗ್ ಹೋಗಿ ಒಂದು ಗ್ರೀನ್ ಕಲರ್ ವೆಲ್ವೆಟ್ ಬ್ಲೌಸ್ ತೊಗೊಂಬಂದೆ. ಒಂದಲ್ಲ, ಆ್ಯಕ್ಚುಲಿ ಎರಡು ಇವು, ಒಂದೂವರೆ ಮೀಟ್ರ್ ತೊಗೊಂಬಂದಿನಿ. ನನಗೊಂದು ಮತ್ತು ಅವ್ವಗೊಂದು ಅಂತ ಹೇಳಿ ತೊಗೊಂಬಂದಿನಿ. ಸೇಮ್ ತಂಗಿಯರು ಮತ್ತು ನಾನು ಅವ್ವ ನಾಲ್ಕು ಮಂದಿ ಸೇಮ್ ಬ್ಲೌಸ್ ಹಾಕೊಳ್ಳೋಣ ಅಂಥೇಳಿ ಅನ್ಕೊಂಡಿನಿ. ಸೊ ಇದ್ರ ಮ್ಯಾಚಿಂಗೇನೆ ಇವಾಗ ಸೀರೆ ತಗೋಬೇಕು ಅಂಥೇಳಿ ಅನ್ಕೊಂಡಿನಿ. ಇದ್ರ ಮ್ಯಾಚಿಂಗ್ ಸೀರೆ ಒಟ್ಟಿನಲ್ಲಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಆಮೇಲೆ ಒಂದು ಬಂಡಲ್ ಪೈಪಿಂಗ್ ಲೇಸ್ ತಗೊಂಬಂದಿನಿ. ಅಂದ್ರೆ ಸಿಕ್ಸ್ ಮೀಟರ್ ತಗೋಬೇಕು ಅಂತ ಅನ್ಕೊಂಡೆ. ಒಂದ್ ಮೀಟ್ರಿಗೆ ಟೆನ್ ರುಪೀಸ್ ಅಂತ, ಸಿಕ್ಸ್ ಮೀಟರ್ಗೆ ಸಿಕ್ಸ್ಟಿ ರುಪೀಸ್. ಇನ್ನ ಟೆನ್ ರುಪೀಸ್ ಕೊಟ್ರೆ ಒಂದು ಬಂಡಲನ್ನ ಬರತ್ರಿ, ಬಂಡಲನ್ನ ತಗೋರಿ ಅಂತಂದ್ರು. ಸೊ ಬಂಡಲನ್ನ ತಗೊಂಡೇನಿ. ಆಮೇಲೆ ಒಂದು ಗೋಲ್ಡನ್ ಕಲರ್ ಬ್ಲೌಸ್ ಪೀಸನ್ನು ತಗೊಂಡ್ ಬಂದೆ. ಸೊ ಇದನ್ನೇನು ತಗೋಬೇಕು ಅನ್ನೋ ಪ್ಲಾನ್ ಏನ್ ಇರ್ಲಿಲ್ಲ, ಯಾಕೋ ನೋಡಿದ ಕೂಡಲೇ ತಗೋಬೇಕು ಅಂತ ಅನಿಸ್ತು, ಚೆನ್ನಾಗಿತ್ತು. ಸೊ ಇದೊಂದು ಒಂದ್ ಮೀಟರ್ ತಗೊಂಬಂದೆ ಲೈನಿಂಗು ಮತ್ತು ಇದನ್ನ. ಆಮೇಲೆ ಒಂದ್ ನಿಮಿಷ,
Double P A.
ಹ್ಮ್ ಆಮೇಲೆ ಮೆಹಂದಿ ಒಂದು ತಗೊಂಡ್ ಬಂದೆ, ಹಾತಿ ಮೆಹಂದಿ. ಸೊ ಹೇರ್ಸ್ ಎಲ್ಲ ವೈಟ್ ವೈಟ್ ಆಗಿದ್ದವು ನನ್ನ ಮತ್ತು ಹಸ್ಬೆಂಡ್. ಸೊ ಇನ್ನೂ ಒನ್ ಟೈಮ್ನು ಹೇರ್ಸ್ಗೆ ಮೆಹಂದಿ ಹಾಕಿಲ್ಲ. ಸೊ ಫಸ್ಟ್ ಟೈಮ್ ತಗೊಂಬಂದಿನಿ ಹಾಕೋಬೇಕು ಅಂಥೇಳಿ.
ವಾಪಸ್ ಕಂಪಾಸ್
ಇದನ್ನ ಹೆಂಗೆ ಯೂಸ್ ಮಾಡಬೇಕು ಏನು ಒಂದು ಗೊತ್ತಿಲ್ಲ. ಸೊ ನೋಡಬೇಕು ಯಾವ ಥರ ಯೂಸ್ ಮಾಡೋದು ಏನು ಅಂತ ಆನ್ಲೈನಲ್ಲಿ ಹುಡುಕಿ ಯೂಸ್ ಮಾಡ್ತೀನಿ. ಮುರ್ದೈತೆ ಅದು ಕುರ್ಚೆ, ಒಳ್ಳ ಮುಳ್ಳ ಅದ್ರ ಮ್ಯಾಗ ಕುಂತ್ ಮತ್ತೆ ಏನಾರು ಮಾಡ್ಕೊಂಡ್ರಿ ತೆಗೆದಿಟ್ಬಿಟ್ಟ ಮ್ಯಾ ಮ್ಯಾಗ ತಗ ಅದೊಂದು ಗುಜ್ರಿಗೆ ಹೋದ್ ಹಾಕ್ರಿ. ಸೊ ಇಷ್ಟೇ ನೋಡ್ರಿ ಫ್ರೆಂಡ್ಸ್, ಅಷ್ಟೋ ತನ ಮಾರ್ಕೆಟಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಿದ್ದು ಇಷ್ಟ. ಜಸ್ಟ್ ಬರೀ ಬ್ಲೌಸ್ ಪೀಸ್ ಒಂದ ತಗೊಂಬರೋದಾಗೈತಿ ಶಾಪಿಂಗ್. ಅದೊಂದು ಮೆಹಂದಿ ಪ್ಯಾಕೆಟ್ ತಗೊಂಬಂದೈತಿ, ಲೇಸು, ಇದು ಮೂರ್ ಐಟಮ್ ಅಷ್ಟ ತಗೊಂಬಂದೈತಿ, ಮತ್ತು ಲೈನಿಂಗು ನಾಲ್ಕು ಐಟಮ್. ಸೊ ನಾನೇನ್ ಅನ್ಕೊಂಡಿದ್ದೆ, ಏನ್ ಭಾಳ ಏನ್ ಐಟಮ್ ಇಲ್ಲ, ಜಸ್ಟ್ ನಾಲ್ಕು ಐಟಮ್ ಅಷ್ಟ, ಬ್ಲೌಸ್ ಪೀಸು, ಸೀರೆ, ಒಂದು ಕಮರ್ ಪಟ್ಟ. ಸೊ ಮೂರೇ ಐಟಮ್ ಎಲ್ಲ ತಗೊಳ್ಳೋದು ಏನು ಭಾಳ ಏನ್ ಟೈಮ್ ಹಿಡಿಯಂಗಿಲ್ಲ. ಸ್ವಲ್ಪ ಹೋ ಟೈಮ್ ಹೋದ್ರೂ ಸೀರೆ ಪರ್ಚೇಸಿಂಗ್ ಮಾಡೋದ್ರೊಳಗ ಸ್ವಲ್ಪ ಟೈಮ್ ಹೋಗ್ಬೋದು. ಇನ್ನು ಬಾಕಿ ಇನ್ನು ಎರಡು ಐಟಮ್ಗಂತೂ ಟೈಮ್ ಹೋಗಂಗಿಲ್ಲ ಅಂತ ಹೇಳಿ ಅನ್ಕೊಂಡಿದ್ದೆ. ಬ್ಲೌಸ್ ಪೀಸ್ನು ಹುಡುಕ್ದೆ ಹುಡುಕ್ದೆ ಹುಡುಕ್ದೆ. ಸೊ ಫಸ್ಟ್ ಒಂದೆರಡು ಶಾಪ್ ಹೋಗಿದ್ದೆ, ಹೋದ್ ಹೋದ್ ಕೂಡಲೇ ಸೊ ಅಲ್ಲಂತೂ ಸಿಗ್ಲಿಲ್ಲ. ಆಮೇಲೆ ಸೀರೆ ನೋಡಿದೆ, ಸೀರೆನೂ ಸಿಗ್ಲಿಲ್ಲ. ಆಮೇಲೆ ಕಮರ್ಪಟ್ಟ ನೋಡಿದೆ, ಕಮರ್ಪಟ್ಟನೂ ಸಿಗ್ಲಿಲ್ಲ. ಫಸ್ಟ್ ಏನ್ ವೆಲ್ವೆಟ್ ಬ್ಲೌಸ್ ತಗೊಂಡಿದ್ನಲ್ಲ, ಸೊ ಅದ ಗಲ್ಲಿ ಒಳಗನೆ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಎರಡ್ ಮೂರ್ ಶಾಪ್ ಹುಡುಕಿದ್ರ ಸಿಗ್ಬೋದೇನೋ ಅಂತೇಳಿ ಲಾಸ್ಟ್ ಮನೆಗೆ ಬರ್ಬೇಕಾದ್ರೆ ನೋಡಿದೆ. ಸೊ ಅಲ್ಲಿ ಸಿಕ್ತು. ಎರಡ್ ಶಾಪ್ ಒಳಗ ಒಂದ್ ಮೀಟರ್ಕ ಟೂ ಏಯ್ಟಿ ಹೇಳಿದ್ರು, ಇನ್ನೊಂದ್ ಶಾಪ್ ಒಳಗ ಟೂ ಫಿಫ್ಟಿ ಹೇಳಿದ್ರು. ಆಲ್ರೆಡಿ ನಾನು ಎರಡು ಸತಿ ಶಾಪ್ ಮಾಡೀನಿ ವೆಲ್ವೆಟ್ ಬ್ಲೌಸ್ನ, ಟೂ ಫಿಫ್ಟಿನ ಅಂತ ಹೇಳಿದ್ರ. ಸೊ ಇನ್ನು ಆನ್ಲೈನ್ ಒಳಗ ಸುಮಾರು ಯೂಟ್ಯೂಬರ್ಸ್ನು ಹೇಳಿರೋದನ್ನ ಕೇಳಿನಿ, ಟೂ ಫಿಫ್ಟಿ ಅಂತಾನೆ ಹೇಳಿದ್ರು. ಸೊ ಎರಡ್ ಶಾಪ್ ಒಳಗ ಟೂ ಏಯ್ಟಿ ಅಂತ ಹೇಳಿದ್ರು. ಮತ್ತ ಅಲ್ಲೇನ್ ತಗೊಳಕೇನ್ ಹೋಗ್ಲಿಲ್ಲ, ಟೂ ಫಿಫ್ಟಿನ ಜಾಸ್ತಿ ಆಗೈತಿ ಆಕ್ಚುಲಿ, ಇರ್ಲಿ ಬಿಡು ಅಂಥೇಳಿ ಹ್ಮ್ ತಗೊಂಬಂದೆ. ಮತ್ತೆ ಬೇರೆ ಒಂದು ಒಂದೆರಡು ಶಾಪ್ ಹುಡುಕಿ ತಗೊಂಬಂದೆ. ಫೈನಲಿ ಸಿಕ್ತು ಟೂ ಫಿಫ್ಟಿಗೆನ ಒಂದೂವರೆ ಮೀಟರ್ ತಗೊಂಬಂದಿನಿ. ಸೊ ನೋಡ್ರಿ, ಈ ರೀತಿ ಒಂದೊಂದ್ ಕಡೆ ಒಂದೊಂದ್ ರೇಂಜ್ ಇರ್ತೈತಿ. ಸೊ ಓಕೆ ಫ್ರೆಂಡ್ಸ್, ಮುದ್ದೆ ಮಾಡೈತಿ, ಹಸ್ಬೆಂಡನು ಊಟ ಮಾಡಕಂತಾರ, ಮಕ್ಕಳದನ್ನು ಆಲ್ರೆಡಿ ಈಗ ಒಂದ್ ರೌಂಡ್ ಊಟ ಆಗೈತಿ ನಾವು ಬರೋದ್ರೊಳಗ. ಓಕೆ, ಇವತ್ತಿನ ವ್ಲಾಗ್ ಈ ರೀತಿಯಾಗಿ ಸಿಂಪಲ್ ಆಗಿತ್ತು ನೋಡ್ರಿ ಫ್ರೆಂಡ್ಸ್. ನಾನು ಅನ್ಕೊಂಡಿದ್ದು ಏನೋ ಆಗ್ಲಿಲ್ಲ ಇವತ್ತು, ಹ್ಮ್ ಇವತ್ತು ಬೇಜಾರಾಯ್ತು ಅಂತಾನೆ ಹೇಳ್ಬೋದು. ಅನ್ಕೊಂಡಿದ್ದೇನೋ ಆಗಿಲ್ಲಲ್ಲ ಇವತ್ತಿನ ಡೇ ಒಳಗ ಅಂತೇಳಿ. ಓಕೆ, ಹೇಳೇನಿ.
ಇದು ಹೇಳಿದಿ.
ನೆಕ್ಸ್ಟ್ ಇನ್ನೊಂದಿನ ಹೋಗ್ಬೇಕು. ಒಂದೊಂದು ಕೆಲ್ಸಕ್ಕೆ ಮತ್ತೊಂದು ದಿನ ಹೋಗೋದು ಅಂತಂದ್ರ ಬೇಜಾರಾಗ್ತೈತಿ. ನೋಡೋಣ, ಇನ್ನೊಂದು ದಿನ ಟ್ರೈ ಮಾಡಿ ನೋಡ್ತೀನಿ, ಸಿಕ್ಕಿದ್ರ ಲಕ್ಕು, ಇಲ್ಲ ಅಂತಂದ್ರ ಹೆಂಗ್ ಬರ್ತ ಹಂಗೆ ಹೋಗೋದು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.